ನಿಂಗಮ್ಮನ ಕಳ್ಸ್ಬಿಟ್ಟೆ, ಯಾರು ಇಲ್ಲ.
ಮೋಕ್ಷಿತಂಗು ತ್ರಿವಿಕ್ರಮ್ಗೂ ಆಗ್ ಬರಲ್ಲ ಅಲ್ವಾ, ಅದಕ್ಕೆ ಆತರ ನೇಮ್ ಇಟ್ಕೊಂಡಿರೋದು ನಿಂಗಮ್ಮ.
ಏ, ಒಳಗೆ ಒಳಗೆ ಪ್ರೀತಿ ಇದೆ. ಅದಕ್ಕೆ ಈಚೆ ಹಂಗ ಆಡ್ತಾರೆ, ನೀವು ಹಂಗೆ.
ಚಿನ್ನು ನನ್ನ ಚಿನ್ನು.
ಚಿನ್ನು ನನ್ನ ಚಿನ್ನು.
ಓ, ಇನ್ನೇನಪ್ಪ? ಓಹೋ, ಇನ್ನು ಕಾಯಿ ಕಳ್ಳಿ ಬಿಟ್ಟಿಲ್ಲ. ಎಲೆ ಬಡಿಸ್ತವಳು ಅಪ್ಪಿ, ಬಡಿಸ್ತವಳೆ ಬಂದ್ಬಿಟ್ಟು ಊಟಕ್ಕೆ ಕುಂತ್ಬಿಟ್ಟವಳೆ.
ನಾನ್ ನಿಂಗೆ ಮನ್ಸತ್ ನಾನು ಬಳಸಿದ್ ಬಡ್ಸಿದ್.
ಇನ್ನಿನ್ ಎಲೆ ಯಾರು ಹಾಕಿದ್ದ? ನೀನೇ ತಾನೆ?
ಬೆಳಗ್ಗೆಯಿಂದ ಅದ್ ಎಂತದದು ಒಪ್ಪತ್ ಬಿಡಕ್ಕೆ ಅಂತ ತಿಂದಿಲ್ಲಲ್ಲೋ, ತಿನ್ಬಾರ್ದಾ?
ತಿನ್ಬೇಡ, ಸತ್ತೋಗ್ಬಿಟ್ಯಾ ಒಂದಿನ ತಿನ್ನಿಲ್ಲ ಅಂದ್ರೆ ನೀನು.
ನೀನ್ ಮಾತಾಡಲ್ಲ ಅಂದೆ ತಾನೆ ನಾನು.
ಗೈಸ್, ಇವತ್ತು ಊಟ ಬಾತು, ಮೇಲೆ ಪಲ್ಯ, ಮೇಲೆ ಬಜ್ಜಿ.
ಅದೇ.
ಏನ?
ನಮ್ ಮೂರ್ ತಟ್ಟೆನೂ ರೈಸ್ ಐತೆ.
ಎಲ್ಲಿ ತಟ್ಟೆ ಎಲ್ಲ ಐತೆ? ಅದು ಎಲೆ ಕಣೆ.
ಎಲ್ಲೆಲ್ಲ ಐತೆ? ನಿಂದ್ರಲ್ಲಿ.
ನೀನ್ ಬಾತ್ನೆಲ್ಲ ಆಲ್ರೆಡಿ ತಿನ್ಕೊಂಡಿದ್ದೆ, ನಾವು ನಿಧಾನಕ್ಕೆ ತಿನ್ನೋರು.
ಬಕಾಸುರಿ ಅವಳು.
ಬಕಾಸುರ ನೀನ್ ಹಾಕಿದ ತಕ್ಷಣ.
ನಾನ್ ಬಾತಿ ಹಾಕಿಸ್ಕೊಂಡಿಲ್ಲ ಕಣಮ್ಮ.
ಯಮ್ಮ, ಏನ್ ತಲೆ!
ಹಾಕಿಸ್ಕೊಂಡಿಲ್ಲ ನಾನು.
ತಿಂದ್ಬಿಟ್ಟು ಡೌ ಮಾಡ್ಬೇಡ.
ಅದೇ ಈ ಹುಡುಗಿರಲ್ಲ ಹಂಗೆ ಅಂಡಂಡೆ ತಿಂತಾರೆ. ಬಟ್ ಆದ್ರೆ ತೋರ್ಸ್ಕೊಳ್ಳೋದು ಆದ್ರೆ ಹೊಸಿ ಅಲ್ವಾ? ನಿಮ್ಮ ಅಣ್ಣನ ಕಿಡಿಕಡೆಯಾ? ನಿಮ್ಮ ಅಣ್ಣನ ಕಿಡಿಕೊ ಇವಾಗಿಲ್ಲ, ಕಿಡಿಕಲ್ಲ. ಇದ್ರೆ ಏನ್ ಮಾಡಲ್ಲ ಬಲ್ಲ ನಾನು ಅವನೇ. ರೆಡಿನೇ ಆಗಿರ್ಲಿಲ್ಲ, ಅವಾಗಲೇ ಮುಗಿಸ್ತವನೆ.
ಇದು ಮಾತಾಡಿಲ್ಲ.
ಏನಪ್ಪ ಸಂಸಾರ ಆರಾಮ?
ಎಲ್ಲ ಆರಾಮ.
ಲೇ, ಕಿಡಿಕಲ್ಲ ಇದ್ಯಾಕ್ಲಿ ಹಿಂಗೆ ಇದೆಯೇ ಇವಾಗ? ನೀ ಆದ್ರೂ ಬಿಡ, ನೀನೇ ಅಣ್ಣ ಆಗ್ಬಿಟ್ಬೇಕಾಗಿತ್ತು. ಅಪ್ಪಿ ತಪ್ಪಿ ಅವನಾಗ್ಬಿಟ್ಟವನೇ ಅಣ್ಣ. ಓ, ಸ್ವಾಮಿಗಳ ಬಿಟ್ಟಿದ್ದೀರಾ?
ಅವೆಲ್ಲ ಮಾತ್ರ ಹೇಳಕ್ಕಾಗಲ್ಲ.
ಹೇಳಿ.
ಆಯ್ತಲ್ಲ ಸ್ವಾಮಿ, ತಲೆನೋವು ಈಗ ಅರ್ಜೆಂಟಾಗಿ ಇನ್ನೊಂದು ಅಮೃತಾಂಜನ್ ಕೊಟ್ಬಿಟ್ಟಾಗೆ.
ತಿನ್ರಿ ಒಂದ್ ಸ್ವಲ್ಪ.
ಇಬ್ರಿಗೂ 10 ರೂಪಾಯಿ ಕೊಡ್ತೀನಿ.
ಕ್ರಶಪ್ಪ ನೀವು ಹುಡುಗಿರ್ಗೆ ಮಾಡಕ್ಕೆ ಚಿಟಾರಿ ಪಿಟಾರಿಗಳ.
ಚೆನ್ನಾಗಿ ತಿನ್ಬಿಡಿ ಸ್ವಾಮಿ.
ಹ್ಞೂ, ಬಡ್ಡಿ ಐದ್ನೆ. ಗೈಸ್, ನಮ್ಮ ಅಜ್ಜಿ ಊರಲ್ಲಿ ಇಲ್ಲಿ ನೋಡಿ, ಎಲ್ಲ ಲೈಟ್ ಗೀಟಿಂಗ್ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ರೆಡಿ ಮಾಡ್ಕೊಂಡವ್ರೆ. ಊರ್ ನೋಡಕ್ ಹೆಂಗ್ ಚಂದ ಅಲ್ವಾ? ಲೈಟ್ ಗೀಟಿಂಗ್ಸ್ ಹಾಕ್ಬಿಟ್ರೆ ಊರ್ ನೋಡಕ್ ಹೆಂಗ್ ಚಂದ ಅಲ್ವಾ? ಲೈಟ್ ಗೀಟಿಂಗ್ಸ್ ಹಾಕ್ಬಿಟ್ರೆ. ನಮ್ಮ ಗೋಳಿ ಸ್ವಾಮಿಗಳಿಗೆ ಇವಾಗ ಮಾತ್ರೆ ತಗೋಬೇಕು. ಇಲ್ಲಿ ಇರ್ಮುಡಿ ನಡೀತಾ ಇದೆ. ಎಲ್ಲ ಚೋಟ ಏನ? ಏನ? ರೀಲ್ಸ್ ಮಾಡ್ಬಾ ಅಂತ. ನಿನ್ ಜೊತೆ ಯಾವ ರೀಲ್ಸ್ ಮಾಡಲ್ಲ?
ಕುಳ್ಳಿ ಕನ್ನಡ ಕನ್ನಡಿಗ ಅಂತ ಇಟ್ಕೊತಾನೆ.
ಕುಳ್ಳಿ ಕನ್ನಡಿಗ ಅಂತ ಇಟ್ಕೊಂಡ್ಯಾ? ಕುಳ್ಳಿ ಕನ್ನಡಿಗ. ಕೆನ್ನೆ ಕೊಡಲೇ ಮೋರೆ ಬಿದ್ಗಿದದ್ಯಾ? ನಮ್ಮ ವರ್ಷದ ಕಡಿ ಕಡೆಯಾ? ಬಾ ಕಿಡಿಕೋ. ನನ್ ಕಡೆ ಕಡೆಯಾ? ಬಾ ಇರ್ಲೇ. ಸುಧಣ್ಣನ್ ಕಡೆ ಕಡೆಯಾ?
ಅಕ್ಕೋರೆ ನಮಸ್ಕಾರ.
ಲೇ, ನಿಮ್ಮ ಅಣ್ಣ ನೀರ್ ಮುಡಿ ಮಾಡೋದ್ ಬಿಟ್ಟು ನಿಂಗಮ್ಮ, ನಮಸ್ಕಾರ.
ಬೇಕಾ?
ಜ್ಯೂಸ್ ಕುಡಿಯಕ್ ಬಂದ್ಯಾ?
ಇಲ್ಲ, ಇದು ಜ್ಯೂಸ್ ಇವಾಗ ಬೇಡ, ನಾನು ನಿಂಗೆ ಎಗ್ ಕೊಡಿಲ್ಲ ಇವಾಗ.
ನಿಂಗಮ್ಮ.
ಬಾಡಿಗಾಡು ಸಂಬಳ ಜಾಸ್ತಿ ಮಾಡ್ಬೇಕು.
ಯಾಕೆ ನನ್ ಮೇಲೆ ನಂಬಿಕೆ ಇಲ್ವಾ ನಿಂಗೆ? ಬಾಡಿ ಗಾರ್ಡ್ ಬಂದಿದ್ಯಲ್ಲ ನೀನು.
ಅವ್ರ ಅಮ್ಮ ಕಳ್ಸಿರೋದು.
ಹಾ.
ಸುಳ್ಳು ಇದು, ನೀನ್ ಮನೆಗೆ ಹೋಗ್ಬೇಕಂತ ಬಂದಿದ್ದೆ. ಇಲ್ಲ, ನಿನ್ನೆ ಅಲ್ಲಿಗೆ ಬಾ ಅಂತ ಅನ್ಲಿಲ್ವಾ ನಾನು?
ಈ ಜ್ಯೂಸ್ ನಾನು ಇವಾಗ
ಜ್ಯೂಸ್ ಇನ್ನೇನ್ ಮಾಡ್ಲಿ ನಾನು? ಒಂದ್ ಲೋಟನ ಪಾತ್ರೆ ತಂದು ಕೊಡ್ದೆ.
ನಾನೆಲ್ಲ ನಿಮ್ಮ ಅಟ್ಲಿ ಲೋಟಗಳು ಇರ್ತವೇನೋ ಅಂತ ಅಂದ್ಬಿಟ್ಟು ಹಂಗೆ ತಗೊ ಬಂದಿದ್ದು.
ಸಿದ್ಧ.
ಸಿದ್ಧ ಬಾವಿಗೆ ಬಿದ್ದ.
ಸಿದ್ಧ ಬಾವಿಗ್ ಬಿದ್ದ.
ಜ್ಯೂಸ್ ಕುಡಿ ನಿಂಗಮ್ಮ.
ನಿಂಗಮ್ಮ ಕುಡಿ.
ಬೇಡ, ನಿಮ್ಮ ಅಣ್ಣಗೆ ಕೊಡು.
ಓಹೋ.
ತರ್ಸಿರೋದು.
ಗೂಳಿ ಸ್ವಾಮಿಗಳು ಏನ್ ಕೊಟ್ರು ಕುಡಿ.
ತೇಜು.
ನಾಲ್ಗೆ ಎತ್ಕೊಂಡೋಯ್ತಾರೆ ಏನಾರ ಕಣ್ಣಿಗೆ ಬಿಡ್ಸ್ಬಿಟ್ರಿ ಅವ್ರಿಗೆ.
ಅವ್ರ ತಲೆನೋವಂತಲ್ಲ.
ಶಬರಿಮಲೆಗೆ ಎತ್ಕೋಯ್ತಾರೆ, ತಲೆನೋವು ಬಿಟ್ಮೇಲೆ ಕುಡಿತೀನಿ ಅಂತ.
ಕುಡೀರಿ ಆಯ್ತು.
ಇದ್ರೆ ಆಪು ಇಪ್ಪು ಇಲ್ಲ
ತೆಗಿಯೋ ಬಿಚ್ಚ.
ಏ ಜರ್ಗು, ಆ ಕಡೆ ಸಿಟ್ಕೋಗೋ.
ಅರೆ ಅಣ್ಣಂದ್ ಇರ್ಮುಡಿ ಕಟ್ತಂತೆ ಇಲ್ಲಿ ಬಂದವಳೆ ಒಳಗೆ.
ಅಯ್ಯೋ ಅಯ್ಯೋ, ಅಯ್ಯೋ.
ಅಪ್ಪಿ, ಡ್ರೈವಿಂಗ್ ಕಲ್ತ್ಕೊಬಿಡೆ.
ಇಲ್ಲ, ನನ್ಗೂ ಕಲ್ಸ್ಕೊಡಲ್ಲ.
ಡ್ರೈವರ್ ಆಗು ಅಂತ ನನ್ಗೆ ಹೇಳ್ತಿರೋದು.
ಆಯ್ತು ಆಯ್ತು, ಫಸ್ಟ್ ಡ್ರೈವಿಂಗ್ ಕಲ್ಸ್ಕೊಡು. ಇದನ್ನ ಪ್ರೆಸ್ ಮಾಡಿ ಎತ್ತಿದ್ರೆ ಕಾರ್ ಹಿಂದೆ ಹೋಯ್ತದೆ.
ಹ್ಯಾಂಡ್ ಬ್ರೇಕ್ ಕಣೆ ಇದು, ಇದ್ಯಾಕೆ ಹಿಂದಕ್ಕೆ ಹೋದ್ದು?
ಹೆಣ್ಮಗು ಹೆಣ್ಮಗು.
ಏನ್ರಲ್ಲ ಇಟ್ಲ ಸಮಾಚಾರ?
ಆನೆ ಜೈ.
ಜೈ. ನಿಂಗಮ್ಮ, ಎಲ್ಲಾರು ಮೂರು ಜನ ಲಾಂಗ್ ಡ್ರೈವ್ ಉಂಟು ಬಿಡುವ ನೋಡು, ನಾನು ನೀನು ಅಪ್ಪಿ.
ಆಟ ಬಂದು.
ಹಾ, ಏನಂತ ಕೇರಳ ತಮಿಳ್ನಾಡು ಹೊಂಟೋಗ್ಬಿಡು ಮಾತಾಗಿ ಹೆಂಗೆ?
ನಮ್ಮ ಅಣ್ಣನ್ಗೆ ಅಕ್ಕಿ ಹಾಕ್ಬಿಟ್ಟು ಬರ್ತೀನಿ ರೀ.
ಅಲ್ಲಿಗಂಟ್ ಬರಲ್ಲ.
ಅಲ್ಲಿಗಂಟ್ ಬರಲ್ಲ.
ಮೋಕ್ಷಿತ ಬರಲ್ವಾ?
ಮೋಕ್ಷಿತ ಅಂದ್ರೆ?
ಮೋಕ್ಷಿತ ಅವಳ ಹೆಸರು.
ಹಾ, ಏಕೆ, ಏನಕ್ಕೆ ಮೋಕ್ಷಿತ ಅಂತ?
ನಿನ್ನ ಹೆಸರು ತ್ರಿವಿಕ್ರಮ್.
ಅಂದ್ರೆ ಏಯ್, ಮೋಕ್ಷಿತಂಗು ತ್ರಿವಿಕ್ರಮ್ಗೂ ಆಗ್ ಬರಲ್ಲ ಅಲ್ವಾ?
ಓ, ನಾನ್ ತ್ರಿವಿಕ್ರಮ.
ಅದಕ್ಕೆ ಆತರ ನೇಮ್ ಇಟ್ಕೊಂಡಿರೋದು ನಿಂಗಮ್ಮ.
ಏ, ಒಳಗೆ ಒಳಗೆ ಪ್ರೀತಿ ಅದೇ, ಅದಕ್ಕೆ ಈಚೆ ಹಂಗ ಆಡ್ತಾರೆ, ನೀವು ಹಂಗೆ.
ಏ, ನಿಂಗಮ್ಮ
ಏ,
ಎಂತ ನಿಂಗಮ್ಮ ನೋಡಿ.
ತ್ರಿವಿಕ್ರಮ್ಗ ಅದೇ ಹೇಳ್ಕೊಳಕ್ ಆಯ್ತಾ ಇಲ್ಲ. ಮೋಕ್ಷಿತ.
ನಿಂಗಮ್ಮನ ಕಳ್ಸ್ಬಿಟ್ಟೆ, ಯಾರು ಇಲ್ಲ.
ಯಾಕೆ ಅಷ್ಟೊಂದು ಖುಷಿ ಪಡೋದೇನೋ ಇದು?
ಖುಷಿ ಇಲ್ಲಿ ನೋಡ್ಲಿಲ್ಲ ಅದನ್ನ ನಾನು.
ಹೌದಾ?
ಅಂದ್ರೆ ಯಾವ ತರ ಅದ್ ಹೇಳಿದ್ದು ಅರ್ಥ ಆಗ್ಲಿಲ್ಲ ಅಂತ ನೋಡಿದೆ.
ಸಾಕಾಗಿ ನೋಡ್ತಿದ್ಯಾ?
ಇಲ್ಲ.
ಹೌದಾ?
ಅಂದ್ರೆ ಅರ್ಥ ಆಗ್ಲಿಲ್ಲ ಅದು, ಅದಕ್ಕೆ ನೋಡಿದ್ದು. ಏ, ನೀನ್ ಏನೇನೋ ಹೇಳ್ಬೇಡಪ್ಪ. ಇಲ್ಲ, ನನ್ ಕಾರ್ ಕಳ್ಸ್ಕೊಡಲ್ಲ. ನೀನ್ ಹೇಳಿದ್ಮೇಲೆ ನಂಗೂ ಆಸೆ ಐತೈತೆ.
ಕಾರ್ ಓಡ್ಸು ಅಂದ ಓಡ್ಸು.
ಯಾರಿಗಾರು ಗುದ್ಬಿಟ್ರೆ?
ಹಂಗ ಅನ್ಕೋತೀವಿ ಅಷ್ಟೇ. ಅಯ್ಯೋ, ಟಚ್ ಮಾಡು.
ಓಡ್ಸೇ ಇರ್ಲಿಲ್ಲ ಅಲ್ವಾ, ಕಲ್ತೆ ಹಂಗೆ ನಾನು ಕಲಿಬೋದು.
ಕಲ್ತ್ಕೊಂಡೆ. ಕಲ್ತೆ. ಅಯ್ಯ, ನೀನ್ ಕಲಿತೀಯ ಬಿಡು. ಮುಲ್ಲಾಜ ಇಲ್ಲ. ಮತ್ತೆ ಗೈಸ್, ಇವತ್ತು ನಮ್ಮ ಅಜ್ಜಿ ಅಟ್ಲಿ ಮನೆ ಕತ್ನೆ. ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಇವತ್ತಿನ ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತಿನ ವಿಡಿಯೋನ ನಮ್ಮ ಅಜ್ಜಿ ಮನೆಯಿಂದ ಸ್ಟಾರ್ಟ್ ಮಾಡ್ತವ್ರೆ. ಎಲ್ರಿಗೂ ಬೆಳಗಿನ ಶುಭೋದಯಗಳು. ಇವತ್ತು ನಮ್ಮ ಗೂಳಿ ಸ್ವಾಮಿಗಳು ಶಬರಿಮಲೆಗೆ ಹೋಯ್ತವ್ರೆ. ಒಂದ್ 7 ದಿವಸ ಬರಲ್ಲ.
ಕಾಯೆ.
ನೋಡಿ. ನಮಸ್ಕಾರ ಮುದವೆ. ಏ, ಇಷ್ಟು ಬೇಗ ಬೇಗ ಎದ್ಬಿಟ್ಟಿದ್ಯಾ? ಏ, ನಿನ್ ಮುಸ್ಲಿ ಜರ್ಬಾರ. ಅಣ್ಣ ಅಣ್ಣ ಹೋಯ್ತಾರದಕ್ಕೆ ಖುಷಿ ಖುಷಿಯಾಗಿ ಕಳ್ಸ್ಕೊಡು. ಹತ್ಗಿತ್ಬಿಟ್ಟೆ ಹೋಗ್ಬಿಟ್ಟ ಮೇಲೆ ನೀನ್ ಅಳ್ಳ ಒಂಚೂರು ಕಣ್ಣೀರ್ ಹಾಕಲ್ಲ ಅಲ್ವಾ? ಅಯ್ಯೋ, ಹೋದ್ರ ಹೋಯ್ತಾನೆ. ಡಬ್ಬ ಡಬ್ಬ ನನ್ ಮಗ. ಮನೆ ಬಿಟ್ಟು ಹೋದ್ರು ಒಳ್ಳಲ್ಲ ಅಲ್ವಾ? ಎಲ್ ಕದ್ದೆ ಪಟ್ಯ? ಸ್ವೆಟ್ರಲ್ಲಿ ಕದ್ದೆ?
Bus stand.
<laughs> ಸವರ್ bus stand CBS ಅಲ್ಲಿ 100 ರೂಪಾಯಿಗೆ ಮೂರು ಮಾಡ್ತಾ ಇರ್ತಾರೆ, ಎತ್ಕೊ ನೋಡೋದು.
ಇಲ್ಲ, ಫ್ರೀಯಾಗಿ ಬಿದ್ದಿತ್ತು, ಕತ್ಕೊಂಡ್ಬಂದ್ಬಿಟ್ಟೆ. ಹ್ಞೂ, ಕೊಟ್ರು.
ಏ ಗೋಳಿ ಸ್ವಾಮಿ, ಏನು ಕೊಡಲ್ಲ ಸ್ವಾಮಿ? ಹಲೋ. ಯಾವ ಆಂಗಲ್ ಇಂದ ಚಿನ್ನು ತರ ಕಾಣಿಸ್ತಿದ್ದೀರ ನಿಮ್ ತಂಗಿಗೆ ಕಾಣೆ ನಾನು.
ನನ್ ಚಿನ್ನ ನಮ್ಮ ಅಣ್ಣ.
ಚಿನ್ನು ಅಂತೆ ಚಿನ್ನು, ಚಿನ್ನು ನನ್ನ ಚಿನ್ನು.
ಚಿನ್ನು ನನ್ನ ಚಿನ್ನು ನನ್ನ ಮರತೇನ ಹೇಳ.
ಏ ಚಿನ್ನು ಅಂತ ನಿಲ್ಸೋರಲ್ಲ ನಿಮ್ನ, ನಾನ್ ಶಾಕ್ ಆದಿ ಅದಕ್ಕೆ. ಏನೇ?
ಏನಿಲ್ಲ ಕಣ.
ನಿಮ್ಮ ಅಣ್ಣನ್ ಕಳ್ಸಕ್ ಬರಲ್ಲ ಏನೇ ಈ ಊರೊಳಗೆ?
ಕೊಡ್ತೀನಿ, ಕೂಗು ಅವನು ಒಟ್ಟಿಗೆ.
ಏ, ಯಾವ ಹಾಲು ಬೇಡ.
ಸುಮ್ನೆ.
ನೋ ಹಾಲ್, ನೋ ಮಿಲ್ಕ್. ಇವತ್ತು ಉಪವಾಸ ಡೇ. ನಿನ್ನೆ ಎಷ್ಟೊತ್ತು ಗಂಟೆ ಇದು ಊಟ ತಿಂಡಿ ಮಾಡಿರಿ ನೀವು?
4 ಗಂಟೆ.
4 ಗಂಟೆ? ಸುಮ್ಮನೆ ಡವ್ವು.
ಕೇಳು ಅಮ್ಮನ್ ನಾನೇ.
ತಿಂದಿರ್ತೀಯ ದನ ತಿನ್ನಂಗೆ.
ಹಿಂಗೆ ಮತ್ತೆ ಮೂಸ ಕೇಳ್ದ.
ಸುಮ್ಮನೆ ಕೇಳ್ದಿ. ಸರಿ ಆಯ್ತು, ನಾನು ಆಯ್ತು, ನೀವು ಮಿಸ್ ಮಾಡ್ಕೊ, ಅಳ್ಬೇಡ. ಫೋನ್ ಮಾಡ್ಬಿಟ್ಟು ಲವ್ ಮಿಸ್ ಮಾಡ್ಕೊತಿದ್ದೀನಿ ಕಣ, ಬೇಗ ಬಾ ಕಣೋ ಅನ್ಬೇಡ, ಆಯ್ತಾ?
ಇಲ್ದೇನೆ ಡವೆಲ್ಲ ಮಾಡ್ಬೇಡ.
ನಿಜ, ನಾನು ಫೋನ್ ಮಾಡ್ದಾಗ ಹೇಳಿಲ್ಲ ನೀನು.
ಏನಂತ ಅದಂತ ನೀನ್?
ಅಲ್ಲಿ ಇವಾಗ್ಲೇ ಏನು ಕಳ್ತಿದ್ಯಾ ಅಂತ ಇಷ್ಟೊಂದು? ಅಲ್ಲ, ಇನ್ನು ಹೋಗೇ ಇಲ್ಲ ನಾನು. ಹೋಗಕ್ಕಿಂತ ಮುಂಚೆ ಯಾಕೆ ಇಷ್ಟ ಹೇಳ್ತಿದ್ಯಾ?
ಬಿಡು ಸುಮ್ನೆ.
ಸರಿ, ಆಯ್ತು ಹೇಳು.
ನಾನ್ ಫೋನ್ ಸರಿ, ನಾನೇ ಫೋನ್ ಮಾಡ್ತಿದ್ದೆ. ಆದ್ರೆ ಮಾತಾಡ್ತಿದ್ದೆ ಯಾರು? ನಾನು. ನೀನ್ ಅಂತಿದ್ದು ಇಲ್ಲಲೇ, ನಾನು ಮಿಸ್ ಮಾಡ್ಕೊತಿದ್ದು ಫೋನ್ ಅಂತಿದ್ದೆಲೆ. ಅಷ್ಟ್ರಲ್ಲಿ ನೀನೇ ಮಾಡ್ದೆ, ನೀನ್ ಅಂತಿದ್ದೆ ನಾನು.
ಏ, ನನ್ ಬಿಳಿ ಶರ್ಟಲ್ಲೇ.
ಇದ್ ತಗೋ.
ಕೊಡು. ನಾನು ಏನಕ್ಕೆ ಹೇಳಿ ಸ್ವೆಟರ್ ಮಡಗ್ತಲ್ಲ, ನಿಮ್ಮ ಅಣ್ಣ ಪಕ್ಕಾ ದೇಬ್ಕೊಂಡೈತಾನೆ ಅಂತ ಅದಕ್ಕೆ.
ಟೀ ಶರ್ಟ್ ಹೋಗ್ಬಿಟ್ಟು ಕೊಡುತ್ತೆ, ಹೋಗು.
ಏ, ಬೇಡ ಕೊಡ.
ಬಿಚ್ಚಾಕಿದ್ಯಲ್ಲ, ಹೋಗು, ಏನೋ.
ಏ, ಏನಾಗಲ್ಲ ಕಣ್ಕೊಡು. ಯಾಕತ್ ನಿಮ್ಮ ಅಣ್ಣ ದೇವ್ ಬಿಡ್ತೀನಪ್ಪ, ನಾನು ಲಟ್ಟಿ ಮಡಗೋದೇ ಇಲ್ಲ. ನನ್ ಚಪ್ಪಲಿ, ಓ ಶೂವೇ ಇವಾಗ ಶೂ ಹಾಕಳಂಗಿಲ್ಲ, ಹಾಕಳಂಗಿದ್ರೆ ಇದ್ನು. ಓ, ಗುಳಿ ಸ್ವಾಮಿಗಳು ಬಂದ್ಬಿಟ್ರು. ಚಿನ್ನ ಸ್ವಾಮಿಗಳು, ಗುಳಿ ಸ್ವಾಮಿ, ಶೂ ಮುಟ್ಟಿರ್ತೀನಿ ಇವಾಗ ನಂಬಿಕೆ ಅದೇ, ಶೂ ದೇವಕ್ಕಾಗಲ್ವಲ್ಲ. ಗುಳಿ ಸ್ವಾಮಿ, ಹುಷಾರ್ ಕಣ್ರಿ, ಕ್ಷೇಮವಾಗಿ ಹೋಗಿ, ಸುಖವಾಗಿ ಹೋಗಿ. ಇದು ಕ್ಷೇಮವಾಗಿ ಹೋಗಿ.
ದೂರವರೆಗೆ ಮುಸ್ಕೊಬೇಡಿ ಚಪ್ಪಲಿ.
ಅದೇ ಕ್ಷೇಮವಾಗಿ, ಸರಿ, ಕ್ಷೇಮವಾಗಿ ಹೋಗಿ. ಲಾಭವಾಗಿ ಬನ್ನಿ, ಹುಷಾರು ಆಯ್ತಾ? ಅಲ್ಲಿ ಗೂಳ್ ಗೂಳಿ ಹಂಗಾಡಿ ಯಾರ ಮೇಲೆ ಜಗಳಕ್ಕೆ ಬೀಳಕ್ ಹೋಗ್ಬೇಡಿ. ಮಾಲೆ ಹಾಕಿದೀರ ಅನ್ನೋದು ನೆನ್ಪಿಟ್ಕೊಳ್ಳಿ, ಓಕೆನಾ? ತಗೊಳ್ಳಿ, ಖರ್ಚಿಗೆ 1000.
ಬೇಡ.
ಅಯ್ಯೋ, ನಾನ್ ಸೀರಿಯಸ್ ಆಗಿ ನಾನ್ ಬೈತೀನಿ, ಏನ್ ಬೇಡ ಅಂತ. ಎಂತ ಡೌ ಸ್ವಾಮಿಗಳು ತಗೊಳ್ಳಿ.
ಫೋನ್ ಪೇ ಮಾಡ್ರಿ.
ಏ, ಫೋನ್ ಪೇ ಇಲ್ಲ.
ರೀ, ಕ್ಯಾಶ್ ಮಡಿಕೊಳಕ್ ಆಗಲ್ಲ, ತ್ಯಾವ ಆಗೋಯ್ತವೆ.
ಆದ್ರೆ ಇಟ್ಕೊಳ್ರಿ, ಹುಷಾರ್. ಪ್ರಸಾದ ಏನು ತಂದ್ಕೊಡ್ಬೇಡಿ, ನಿಮ್ ಖರ್ಚಿಗೆ ಅಂತ ಇಟ್ಕೊಳ್ಳಿ, ಓಕೆನಾ?
ನೀವು ಕೇಳಿದ್ರು ತಂದು ಕೊಡಲ್ಲ.
ಏನ?
ನೀವು ಕೇಳಿದ್ರು ತಂದು ಕೊಡ.
ಮಾತ್ರೆ.
ನೇ ಮಾತ್ರೆಗಳು ಹಾಕಿದಾರ್ಯಾ? ನೀನ್ ಹೇಳಿದ್ ಮಾತ್ರ ಅಂತಂದಿದಾರ್ಯಾ?
ಎಲ್ಲ ಒಂದ್ರಲ್ಲೇ ಐತೆ ಅನ್ಕಂದಿರೋದು ಅವನು.
ಏ ಇಲ್ಲ, ಬೇದಿ ಮಾತ್ರ ನಾಲ್ಕೈದು ತಂದವನಿ. ದಿವ್ಸಕ್ಕೊಂದೊಂದು ನುಂಗಿದ್ರು ಉಳ್ಕೊತದೆ, ಏನಾಗಲ್ಲ.
ನಮ್ಗೇನ್.
ಆ ತಲೆನೋವ್ ಮಾತ್ರೆ, ಮೈ ಕೈ ನೋವು ಮಾತ್ರೆ ಎಲ್ಲ ತಂದವನೆ. ಗೂಳಿ ಸ್ವಾಮಿಗಳು ಕಾಸೇ ಕಾಸು.
ರೀ, ಕೊಡೋಗ್ರಿ ಜಲ್ದಿ.
ನಾನು ಕಾಸು ಕೊಡ್ಬೇಕಂತ ನೋಡು ನಮ್ಮ ಮನೇಲಿ.
ಸಂಬಳ ಮುನ್ನಾರ್ಗೆ ಯಾವಾಗ ಬಂದಿದ್? ನಾಳೆಗೆ ಎತ್ತದಮ್ಮ ಬಂದಿದ್ ನಾಳೆಗೆ.
ಗೈಸ್, ನಾವು ಪ್ಲಾನ್ ಮಾಡ್ಕೊಂಡಿದ್ದೇನು ಅಂದ್ರೆ 1ನೇ ತಾರೀಕು ಮುನ್ನಾರ್ಗೆ ಹೋಗ್ಬೇಕು ಕೇರಳಗೆ ಅನ್ಬಿಟ್ಟು ಗೂಳಿ ಸ್ವಾಮಿಗಳು ಇಲ್ಲದೆ ಇರೋ ರೀಸನ್ ಕ್ಯಾನ್ಸಲ್ ಮಾಡಿದ್ದು. ನೋಡತ್ತೆ, ನಿಮ್ಮ ಮಗ ಸ್ವಾಮಿಗಳು ಇಲ್ಲದೆ ಇರೋದು ಕ್ಯಾನ್ಸಲ್ ಮಾಡಿರೋದು.
ಅಲ್ಲಿ ನಾನಿಲ್ಲ ಅಂದ್ರೆ ನಿಮ್ಗೆ ಏನ್ ಗೊತ್ತಾಯ್ತದೆ?
ಅಯ್ಯೋ, ನೀನ್ ಇಲ್ಲ ಅಂದ್ರೆ ಬೇಜಾರ್ ಮಾಡ್ಕೊಂಡು ಹತ್ ಬಿಡ್ತೀಯ, ಮುನ್ಸ್ಕೊಂಡ್ ಮಾತಾಡಲ್ಲ ಅಂತ ಅನ್ಬಿಟ್ಟು ಸ್ವಾಮಿಗಳೇ.
ಇಲ್ಲಾಂದ್ರೆ ಈಗ ನಾಳೆ ಇವತ್ತು ಹೋಗೋದಿತ್ತು ಟ್ರಿಪ್ಗೆ, ಅಲ್ಲೇ ನನ್ನ ಅಯ್ಯಪ್ಪ ಸ್ವಾಮಿ ಡ್ರಾಪ್ ಹಾಕೋರಿ ಟ್ರಿಪ್ ಮುಗಿಸ್ಕೊಂಡು.
ಎಂತ ಗೂಳಿ ಸ್ವಾಮಿಗಳು. ಮುನ್ನಾರ್ ನಾವ್ ಹೆಂಗಿದ್ರೆ ಕೇರಳಗೆ ಎಲ್ಲ ಹೋಗೋದು, ಅಲ್ಲೇ ಮುನ್ನಾರ್ ಡ್ರಾಪ್ ಹಾಕ್ಬಿಡಿ, ನೀವ್ ಅಲ್ಲಿಗೆ ಹೋಗಿ ಅಂತ.
ಆಟ ಸಾಮಾನ್ ತಗೋ ಬಾ.
ಏನ್ ಆಟ ಸಾಮಾನು ಬೇಕು ಕೇಳ್ರಿ.
ಹೇಳುದ್ನಲ್ಲ ಮೊದ್ಲು.
ಅಡ್ಗೆ ಆಟ ಸಾಮಾನು. ನಾ ಪಂಚಾಯತ್ ಇಳಿಸ್ರಿ ಫೋನ.
ದುಡ್ಡು ಎಷ್ಟು ಮಡಿಕ ಇದಾರೆ ಖರ್ಚಿಗೆ?
ದಡ್ರ ಬಡ್ರ ಹೋಗ್ಬಿಡಿ, ಏನವ ಎಲ್ಲರ ಜೊತೆಗೂ ಜಗಳ ಕೊಟ್ಟೋಯ್ತಾರ ಸ್ವಾಮಿಗಳು.
ಹೋಗ್ಬೇಡ ಯಾರ ಜೊತೆ.
ಗುಟ್ರಗಳು ನುಗ್ಗಂಗೆ.
ಎಲ್ಲ.
ಇಲ್ಲಿ ಒಂದ್ ಬಸ್ಸು, ಒಂದ್ TT. ಒಂದ್ ಬಸ್ಸಲ್ಲಿ 50 ಜನ, TTಲಿ 14 ಜನ ಹೋಯ್ತಿರೋದು. ಬಾ, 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 ಬಾ. ಹುಷಾರ್ ಕಳ. ಎಲ್ಲ ಸ್ವಾಮಿಗಳು ಫ್ಯಾಮಿಲಿಗಳು ಕಳ್ಸೋಕೆ ಬಂದ್ಬಿಟ್ಟವ್ರೆ.
ಹಟ್ಟಿಗೆ ಬಂದು
ಇದು ಬೇರೆ ಕಲ್ಸ್ಬೇಕು.
ಗೈಸ್, ನಮ್ಮ ಮನೆಗೆ ಪಿಂಕಿ ಬಂದವಳೆ. ಇದು ಪಿಂಕಿ ಅವ್ರ ಅಕ್ಕನ ಪಾಪ, ತೇಜನ್ ಪಾಪ. ಪಿಂಕಿ, ಪಿಂಕಿ, ಪೊಂಕಿ.
ಈಗ ಪುಲ್ಲ ಪುಲ್ಲ ಈಗ.
ಹಾಯ್. ಏ, ನಮ್ ಗೂಳಿ ಮರಿಗೆ ಕಳ್ಸಕ್ ಹೋಗಿದ್ದಿದ್ದಪ್ಪ ಅಯ್ಯಪ್ಪ ಸ್ವಾಮಿ.
ಎಲ್ಲಿ ಬದಿ ಯಾರು ಇಲ್ಲ ಅವ್ರು ಹೇಳೋರು.
ಅದೇ ನಮಸ್ಕಾರ.
ನಮಸ್ಕಾರ.
How are you?
ಅವ್ರಿಗೆ ಪೈಯನು.
ಅವರೇ ಪೈ. ತೇಜ ಇಲ್ಲಿ?
445 ಏನು?
ತೇಜ ಇಲ್ಲಿ? ಪಾಪು ಮಾತ್ರ ಬಂದದ. ಓ, ಎಲ್ಲ ಟೊಮೆಟೊ ಹಣ್ಣು ಕುಯ್ಯಕ್ ಹೋಗಿರೋದಾ?
ಏನ್ ತಗೊಂಡಿನ?
ಗುರು, ನೀನ್ ಕರ್ಕೋಬೇಕಲ್ವಾ ಗುರು? ನೀನು ತಂಗಾರ ನಂಗೆ ಕಳ್ಸಿದ್ಯಲ್ಲ.
ನಾನು ಯಾರು?
ನಿನ್ನ ನೀನ್ ಡಿಫ್ರೆಂಟ್ ಚೆನ್ನಾಗಿ ಮಾಡ್ಕೋತೀಯ ದೊಡಪ್ಪ. ಏನ ಶಿಷ್ಯ, ಏನ ನಿನ್ನ ವಿಷಯ? ಪಿಂಕಿ, ಓಹೋ, ಪಿಂಕಿ ಕೊಡು, ನಾನು ಊಟ ತಿನ್ನಿಸ್ತೀನಿ ಒಯ್ದಂಗೆ. ನಿಂಗೆ ತಿನ್ಸಕ್ ಬರಲ್ಲ. ಶಿಷ್ಯ, ನಾನು ತಿನ್ಸ್ನಾ? ತಿನ್ನ ತಿನ್ನು, ಚಿನ್ನು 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 ಚಿನ್ನು. ತಿಲ್ಲ. ನಾನು ತಿನ್ಸಿ ತಿಂತಾನೆ ಇಲ್ಲ. ಪಿಂಕಿ, ಎಂತ ಕೆಟ್ಟ ಬುದ್ಧಿ ಕಲ್ಸಿದ್ಯಾ ವೈದಂಗೆ.
ನೀನೆಂತ ಕೆಟ್ಟ ಬುದ್ಧಿ ಕಲ್ತಿದ್ಯಾ?
ಪಿಂಕಿ ನಂಗೆ ಟಾಂಗ್ ಕೊಟ್ಬಿಟ್ಲ ಗುರು. ಶಿಷ್ಯ.
ಏ.
ಏ ಪಿಂಕಿ, ಪಿಂಕಿ.
ಯಾಕೆ ಪಾಪ?
ಯಾಕೆ ಪಾಪ? ಛೆ, ಪಾಪ. ತಿನ್ನಪ್ಪ.
ಬೇಡವಂತ.
ನೀನೇ ತಿನ್ಕೊಬಿಡು ಪಿಂಕಿ. ಅವ ಇದನ್ ತಿನ್ಸ ಇಲ್ಲ, ನೀನೇ ತಿನ್ಕೊಬಿಟ್ಟೆ ಎಲ್ಲನೂ.
ಅವನ್ಗೆ ತಿನ್ಸಿದ್ದು.
ಡೌಟ್.
ನೀರು.
ನೀರು. ಗೈಸ್, ನಮ್ಮ ಅಪ್ಪ ಹೊಸ ಫೋನ್ ತಗೊಂಡಿರೋದಕ್ಕೆ ನಮ್ಮ ಅಭಿ ತಕೋಬಿಟ್ಟು ಇನ್ಸ್ಟಾಗ್ರಾಮ್ ಕುಣಿಸ್ಕೊಡು, ಫೇಸ್ಬುಕ್ ಕುಣಿಸ್ಕೊಡು ಅಂತ ಕೇಳ್ತಿದ್ದಂತೆ. ಎಲ್ಲ ಕುಣಿಸ್ಕೊಟ್ಯಾ? ಅಪ್ಪ ಅಭಿ, ಸಮಾಚಾರ? ಪಿಂಕಿ ಮಾತಾಡ್ಸಲ್ವ ನೀನು? ಹಾಯ್ ಪಿಂಕಿ ಏನು ಮಾತಾಡ್ಸ್ಲ? ಹಾಯ್ ಪಿಂಕಿ ಏನಲ್ಲ, ನಿಂಗೆ ತಂಗಿ ಆಗ್ಬೇಕ, ಮಾತಾಡ್ಸ್ಲ ನಂಗಾರ ಅತ್ತೆ ಮಗಳು. ಅಭಿಷೇಕ್, ಯಾಕೆ ನಾಚ್ಕತ್ಯಾ? ಏನ ಶಿಷ್ಯ? ಪಿಂಕಿ, ಈ ವೈದಂಗ್ ತಿನ್ಸೋದೆಲ್ಲ ನೀನೇ ತಿನ್ಕೊಬಿಟ್ಟಿದ್ಯಾ ಅನ್ನೋ? ಆ ಈ ವೈದಂಗ್ ತಿನ್ಸ್ತಾ ನಿಜ?
ನಿಜವಾಗ್ಲೂ ಬೇಕಾದ್ರೆ ಅಂತ ಕೇಳು.
ಇಲ್ಲ, ನಂಗೆ ಡೌಟು, ಯಾಕ ನೀನೇ ತಿನ್ಕೊಂಡಿದ್ಯಾ ಅಂತ.
ಇವಾಗ ನಾನೇ ತಿಂದಿ, ಇವಾಗ ಏನ್ ಹೇಳು?
ಪಿಂಕಿ ರಂಗ ಆಗ್ಬಿಟ್ಲ ಗುರು. ಏಯ್, ಎಲ್ಲ ನಿಂದ ಲುಕ್ ಲುಕ್ ಹೆಂಗ್ ಕೊಟ್ಟಾನ? ಪಿಂಕಿ, ಬಾ, ತಿಂಡಿ ಮಾಡವ.
ಮಾಡ್ತೀನಿ ಇವಾಗ.
ಏ, ಮಾಡು ಬಾ.
ಏ, ಬರ್ತೀನಿ ಇರು.
ಏ, ಬಾ ಮುದಾವೆ, ಹೊರ ಮಕ ಚಿಜಾಕ್ಬಿಟ್ಟನು.
ಮಾಡು, ನಾನು ಮಾಡ್ತೇನೆ.
ಏ ಬಾ, ಮಾಡು ಪಿಂಕಿ, ನಾಚ್ಕೋಬೇಡ. ಬ್ರೋ, ಬನ್ನಿ ಬ್ರೋ, ತಿಂಡಿ ಮಾಡೋದ. ಮಾಡ ಪಿಂಕಿ, ತಿಂಡಿ ಮಾಡು.
ಬರ್ತೀನಿ.
ಬುಂಡ ಲ.
ಹೋಗು ಅಣ್ಣ,
ಅಭಿ ನಾಷ್ಟ ಮಾಡ್ತಾನೆ ಅಣ್ಣ. ಇದು ಸರ್ಕಸ್ ಕಂಪ್ನಿಗೆ ಸೇರಿಸ್ಬಿಡ್ಬೇಕು ಅಂತ ಕಣವ ನೀನು. ನೋಡಿ, ಈ ವಯಸ್ಸಲ್ಲಿ ಹೆಂಗ್ ಸರ್ಕಸ್ ಎಲ್ಲ ಮಾಡೋದ್ ಕಲ್ತಿದ್ಯಾ? ಅಯ್ಯೋ ಶಿವನೇ, ಜಾರ್ಗಿರ್ ಬಿದ್ಬಿಟ್ಯಾ ತಾಯಿ. ಆಮೇಲೆ ಭೂಮಿನೇ ಸೇಕಾಗ್ಬಿಡ್ತಿದೆ ಶಶಿಕಲಾ, ನೀನೇನಾರ ಬಿದ್ಬಿಟ್ರೆ.
ಡೋಂಗಿ ತರ ಬಂದಿರ್ಬೇಡ, ಹೋಗು, ಡೋಂಗಿ ಹಂಗ ಆಡ್ಕೊಂಡು.
ಉರ್ಕೊಬಿಟ್ಟ. ಏನ್ ಅಭಿ ಪಿಂಕಿ ಇಬ್ರು ಡೀಪ್ ಡಿಸ್ಕಷನ್ ಮಾಡ್ತಿದ್ದಾರೆ?
ಕ್ಯಾಮ್ರಾ.
ಯಾಕೆ ನಾಚ್ಕತಿಯ? ಮಾತಾಡ್ಲಾ? ಯಾಕೆ ನಾಚ್ಕತಿಯ? ಮಾತಾಡಿರ್ಲಿ. ನೆನ್ನೆ ನಮ್ ಗೂಳಿ ಸ್ವಾಮಿಗಳು ಕಳ್ಸಕ್ ಹೋಗಿದ್ದಕ್ಕೆ ಅಯ್ಯಪ್ಪ ಸ್ವಾಮಿ ಹೋಯ್ತಾರಲ್ಲ, ಹಂಗೆ ತಿನ್ಕೋಬಾರ್ದು ಅಂದ್ಬಿಟ್ಟು ಹಂಗೆ ಉಂಟಾಗಿ ನಮ್ಮಮ್ಮ ಬೆಳಗ್ಗೆಗೆ ಅಂದ್ಬಿಟ್ಟು ಎತ್ತಿಟ್ಟದೆ. ತಾಯಿಯೇ ಮಗನ ಜೀವ ಎಮೋಷನ್ ಆಗ್ಬಿಟ್ಟು ಶಶಿಕಲಾ ನಿನ್ಗೋಸ್ಕರ. ಬೆಳಗ್ಗೆ ಬೆಳಗ್ಗೆ ನಮ್ಮ ಹೋಟ್ಲು ಅನ್ನ, ಮಟನ್ ಸಾರು, ಚಿಕನ್ ಗೊಜ್ಜು. ಅದೇ ಹೆಂಗ್ ಕಾಣಿಸ್ತಾವನೆ? ಕಾಲೇಜ್ಗೆ ಯಾವಾಗಲೂ ಹಿಂಗೆ ಹೋಗ್ಬೇಕಲ್ವಾ ಕನ್ನಡಕ ಹಾಕೊಂಡು?
ಏನ್ ಗೊತ್ತಾ, ನಿಮ್ಮ ಅಣ್ಣನ ಮಗನ್ಗ ಅವ್ನ್ ಯಾವಾಗಂದ್ರ ಹೋಗ್ಬೋದು, ಯಾವಾಗಾದ್ರೂ ಬರ್ಬೋದು ಕಾಲೇಜ್ಗ. ಅವನ್ ಇಷ್ಟ.
ಪಿಂಕಿನ ಎಲ್ಲಿಗೂ ಕಳಿಸ್ತಲ್ಲ? ಪಿಂಕಿನ ಕಾಲೇಜ್ಗೆ ಹೋಯ್ತಿದ್ಲಲ್ಲ ಫಸ್ಟ್ PUCಲಿ?
ಹೋಯ್ತಿಲ್ಲ ಬಿಡು.
ಎಲ್ಲಿ ಗಂಟೆ ಹೋದ್ದೆ ಪಿಂಕಿ? ಪಿಂಕಿ ಪಿಂಕಿ ಪೊಂಕಿ ಲೆವೆಲ್ ಬಿದ್ರೆ ಡಾಂಕಿ. ಪಿಂಕಿ ಕನ್ನಡಕ ಹಾಕದ್ಯಾ? ಯಾಕೆ ಇರ್ಲಿ ತಾಕ.
ಬೇಡ.
ಈ ಯಾಕೆ ಸೋಕೆ ಹೊಡಿಯೇ?
ಬೇಡ.
ಈ ಇರ್ಲಿ ಹಾಕೋ ಹಾಕ. ಏ ಪಿಂಕಿ ಪಿಂಕಿ ಫುಲ್ ಟ್ರೆಂಡಿಗೆ ಬಂದ್ಬಿಟ್ಟವಳೆ. ಉಲ್ಟಾ ಉಲ್ಟಾ ಕಣೆ.
ರಮ್ಯಾ, ಟೀ ಕುಡಿಕೋ.
ಶಿಷ್ಯ ಕನ್ನಡಕ ಹಾಕೊಂಡ್ರೆ ನನ್ಗೆ ಏನು ಕಾಣೋದೇ ಇಲ್ಲ.
ಗುಡ್ಸಕ್ಕೆ ಎಲ್ಲಾನು ಅಮ್ಮ ಈಗ ಕಿತ್ತಿ ಉರ್ಸ್ತಾ ಬಿಡ್ಬೇಡ.
ನಿಂತ್ಕೊತದ. ಕೊಡು. ಏ ಮುದಾವಿ.
ನೀನು ಮುದವಿ.
ಏ 445 ಹೆಂಗ್ರು ಪಿಂಕಿ ಹಿಂಗ್ ಬೈತಾಳೆ, ಮುದಾವಿ ಅಂತಾಳಲ್ಲ ನನ್ನ
ವಡಿ ಒಂದೆರಡು ಕರ್ಕೊಳಂಗ.
ಅಭಿ ಮಗ ಕಾಲೇಜ್ಗೆ ಹೋಗಿದ್ ಬತ್ನಿ. ಗೌರಿ ಅತ್ತೆ ಕೇಳ್ದೆ ಅಂತ ಹೇಳ್ಬಿಡು. ಕಮ್ let's go to ನಮ್ಮ ಕಾಲೇಜು. ನಮ್ಮಮ್ಮ ಬಾಕ್ಸ್ನೇ ಇಲ್ಲ ಮೋರಿ ಒಳಗೆ ಬೀಳಿಸ್ಬಿಟ್ಟದೆ. ಏನು ಮಾಡೋಕ್ಕಾಗಲ್ಲ, ನಾವೇ ಎತ್ತಾಕ್ಬೇಕು. ಓ ಮೈ ಗಾಡ್, ಯಾರೋಗ್ಲೇ ಏನ ಈ ಪಾಟಿ ಆಟ ಆಡ್ತಿದ್ಯಾ? ನೀನೇನ್ ಮಾಡ್ತಿದ್ಯಾ? ಬೆಳ್ಳಿ ಕುಳ್ಳಿ ಕುಳ್ಳಿ
ಪಾಪಕ್ಕೆ ಮೈ ಒರೆಸ್ತವಳು.
ಇವಳು ಪಾಪಗೆ ಏನೋ ಏನ್ ಮಾಡ್ತಿದ್ಯಾ? ಏನೋ ನಾನು ಬರಲ್ಲ ಆಟಕ್ಕೆ?
ಬಾ.
ನಾನು ಪಾಪಕ್ಕೆ ಸ್ನಾನ ಮಾಡಿಸ್ನಾ? ಹಾ ಕೊಡು, ಮಾಡಿಸ್ಕೊಡ್ತೀನಿ, ನಾ ಮಾಡಿಸ್ಕೊಡ್ತೀನಿ ಕೊಡು. ಏ ನಾವ್ ಮಾಡಿಸ್ಬೇಕಪ್ಪ.
ಅಡ್ಗೆ ಮಾಡಕ್ ಹೋಗು.
ಏ ಇಲ್ಲ, ನೀವ್ ಅಡ್ಗೆ ಮಾಡಿ, ನಾ ಸ್ನಾನ ಮಾಡ್ಸಕ್ ಬಂದ್. ನಂಗೆ ಅಡ್ಗೆ ಮಾಡಕ್ ಬರಲ್ಲ.
ಅವ್ವ ಅವ್ವ ಡ್ಯಾಡಿ.
ಅಂತ ಇದ್ದೆ ಬೇಡ. ಏಯ್, ಆ ಬಾಬಿ ಮಾಡೋಗಿ ನಾಳೆ ರಜಾ. ನಂಗೂ ರಜಾ, ನಂಗೂ ರಜಾ ಕಣಪ್ಪ, ನಂಗೆ ರಜಾ, ನಂಗೂ ರಜಾ.
ನನ್ನ ಅಡ್ಗೆ ನನ್ ಕೊಡಿ, ನಾನು ಮಾಡ್ತೀವಿ.
ಬೇಡ.
ಅಯ್ಯೋ, ಇರ್ಲಿ, ಕೊಡಿ ಒಸಿ.
ಬೇಡ ಬೇಡ ವಾಸಿ, ಬುಡಿ, ಅಳ್ತಾಳ.
<laughs> ಸೋಪ್ ಒಸಿ ಕಮ್ಮಿ ಹಾಕಿ. ಛೆ ಪಾಪ, ಅದಕ್ಕೆ ಬಟ್ಟೆ ಹಾಕ್ಬೇಕು ತಾನೆ, ಹಂಗೆ ತೊಳಿತಿದ್ದೀರಲ್ಲ, ಎಂತ ಜ್ಞಾನವಿ ನೀವು?
ಬಟ್ಟೆ ಐತೆ ದಬ್ಬವು.
ಅಯ್ಯೋ, ನೀವ್ ಅಡ್ಗೆ ಮಾಡಿ ಹೋಗಿ, ನಾವು ಸ್ನಾನ ಮಾಡಿಸ್ತೀವಿ, ಕೊಡಿ.
ಬೇಡ ಸುಮ್ನೆ.
ಈ
ಕೊಡ್ಬೇಕು ನೀನು.
ಕೊಡ್ಬೇಕು ಅಲ್ವಾ? ಏ ಜ್ಞಾನವಿ, ಇಲ್ಲಿ ಮಿಸ್ ಆಗ್ಬಿಡು ನೀನು, ಹೊಡ್ಬಿಡು. ಅವ್ರು ಏನಾದ್ರು ತಪ್ಪು ಮಾಡಿದ್ರೆ ಹೊಡಿ ಆಯ್ತಾ? ನೀನ್ ಮಿಸ್ ಆಟ ಆಡು ಆಯ್ತಾ? ಹಾ ಜ್ಞಾನವಿ, ಸ್ನಾನ ಮಾಡ್ಸ ಆಟ ಅಡ್ಗೆ.
ನಾನೇನು?
ನಿನ್ ಸ್ಟೂಡೆಂಟ್.
ನಾನಿಲ್ಲ.
ಅಡ್ಗೆ ಮಾಡ ಆಟ ಆಡೋ ಬಾ ಜ್ಞಾನವಿ, ಜ್ಞಾನ ಮಗಳೇ. ಇವಾಗ
ಬೇಡ ಬಿಡಿ.
ನೀವು ಅಡ್ಗೆ ಮಾಡ್ಬೇಕು, ನೀವು ಅಡ್ಗೆ ಮಾಡ್ಬೇಕು, ನಾ ಸ್ನಾನ ಮಾಡಿಸ್ಬೇಕು.
ಬೇಡ, ಪ್ಲೀಸ್ ಪ್ಲೀಸ್ ಬಿಡಿ.
ಏ ಪ್ಲೀಸ್ ಪ್ಲೀಸ್ ಅಲ್ಲ, ತಣ್ಣೀರಲ್ಲಿ ಸ್ನಾನ ಮಾಡ್ತಿದ್ರಲ್ಲ ನೀವ್, ಎಂತ ಅಮ್ಮ ನೀವು? ಮಕ್ಳಿಗೆ ಯಾರು ತಣ್ಣೀರಲ್ಲಿ ಸ್ನಾನ ಮಾಡಿಸ್ತಾರಾ?
ಕಾಯಿಸ್ಕೊಟ್ಟವ್ಯಾ?
ಕಾಯಿಸ್ಕೊಡು.
ನೀರ್ ಕಾಯಿಸ್ಕೊಡಿ ಮತ್ತೆ ನೀವೆಲ್ಲ ತಗೊಂಡ್ಬಂದೆಲ್ಲ ಆಯ್ತಾ?
ಅಯ್ಯೋ ಅಯ್ಯೋ ಅಯ್ಯೋ, ಚಿನ್ನುವಾಗ.
ಯಾರ ಆಡ್ಬೇಡಿ ನೀವು. ಏ, ದಿದೆ, ಹೊಡೀತಿ.